ಕೊನೆಯ ಚುನಾವಣೆಯ ಪ್ರಕ್ರಿಯೆ ಕೊನೆಯ ಭಾಷಣ ಇದು. ಯಾಕಂದ್ರೆ 6 ಗಂಟೆಗೆ ಮುಕ್ತಾಯ ಆಗ್ತದೆ. ಪತ್ರಕರ್ತರಿಗೆ ಕೆಲವು ವಿಷಯ ನಿಮ್ಮ ಮುಖೇನ ಕ್ಷೇತ್ರದ ಜನಕ್ಕೆ ತಿಳಿಸ್ಲಿಕ್ಕೆ, ಮತದಾರರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಶುಗರ್ ಫ್ಯಾಕ್ಟರಿ ಬಗ್ಗೆ ಹೇಳಿದರು ಕಪೂರ್ ಅವರು. ಹೌದು, ನನ್ನ ಜಾಗವನ್ನ ಹೋಟೆಲ್ ಇಂಡಸ್ಟ್ರೀಸ್ ಕೋಆಪರೇಟಿವ್ ಬ್ಯಾಂಕಿಗೆ ಅಡವನ್ನ ಇಟ್ಟು ಆ ದುಡ್ಡನ್ನು ತಂದು ಪ್ರಾರಂಭ ಮಾಡಿ ಸಕ್ಕರೆ ಮಾರಾಟ ನಾನು ವಾಪಸ್ ಪಡೆದು ಅದನ್ನು ಕಟ್ತಾ ಇದ್ದೆ. ಆದರೆ ಇವತ್ತಿನ ಪರಿಸ್ಥಿತಿ ಅಲ್ಲಿದ್ದ ಕಲ್ಲು, ಸಿಮೆಂಟು ಮತ್ತೆ ಇದನ್ನ ಸ್ಟೀಲ್ ಅನ್ನು ಮಾರಾಟ ಮಾಡಿ ಆಯ್ತಂತೆ. ನಾನು ಹೋಗ್ಲಿಲ್ಲ ಅಲ್ಲಿ ಒಳಗೆ, ಯಾಕಂದ್ರೆ ಅದನ್ನ ನೋಡ್ಲಿಕ್ಕೂ ನನ್ಗೆ ಮನಸ್ಸು ಬರೋದಿಲ್ಲ. ಯಾಕಂದ್ರೆ ನಾನು ಅಧ್ಯಕ್ಷನಾಗಿ 5 ವರ್ಷಗಳ ಕಾಲ ಕೆಲಸ ಮಾಡಿದ್ದೆ. ಅಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಯಾವತ್ತಾದ್ರೂ ಜನಪ್ರತಿನಿಧಿಯ ಜವಾಬ್ದಾರಿ ಏನಿದೆ ಅಂತ ಅರ್ಥವನ್ನು ಮಾಡಿಕೊಂಡ್ರೆ ನಾವು ಮೂಲಭೂತ ಸೌಕರ್ಯವನ್ನ ಒದಗಿಸುವಂತದ್ದು ಮತ್ತೆ ಮೇಲ್ದರ್ಜೆಗೆ ಏರಿಸುವಂತ ಮಾಡೋದು ಬಿಟ್ರೆ ಇದನ್ನು ಮಾಡ್ಕೊಂತಿರುವುದಲ್ಲ. ಅದರೊಟ್ಟಿಗೆ ಈ ಉಡುಪಿ ಜಿಲ್ಲೆ ಪ್ರಾರಂಭದಲ್ಲಿ ಅವಿಭಾಜ್ಯ ಜಿಲ್ಲೆಯ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದೆ. ನಂತರ ಉಡುಪಿ ಜಿಲ್ಲೆಯನ್ನು ಪ್ರತ್ಯೇಕ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ಮಾನ್ಯ ಅಂದಿನ ಮುಖ್ಯಮಂತ್ರಿಗಳು ಅದು ಒಪ್ಪಿಗೆಯನ್ನು ಕೊಟ್ಟರು. ಉಡುಪಿ ಜಿಲ್ಲೆ ಆದದ್ರಿಂದ ಉಡುಪಿ ತಾಲೂಕು ಕೇಂದ್ರ ಆಗಿದ್ದದ್ದು ಜಿಲ್ಲಾ ಕೇಂದ್ರ ಆಯಿತು, ಅಷ್ಟು ಅಭಿವೃದ್ಧಿ ಆಯಿತು. ಉಡುಪಿ ಜಿಲ್ಲೆ ಅಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಉಡುಪಿ ಪ್ರತ್ಯೇಕ ಜಿಲ್ಲೆ ಆದದ್ರಿಂದ ಅಂತ ನಾನಂತೂ ಅಂದ್ಕೊಳ್ತೇನೆ. ಅದರೊಟ್ಟಿಗೆ ಅದರ ಉದ್ದೇಶ ಏನಿತ್ತಂದ್ರೆ, ಕೊಲ್ಲೂರು ಜಡ್ಕಲ್ನಿಂದ, ಮುದೂರು ಜಡ್ಕಲ್ನಿಂದ, ಅಮ್ಮಾಸ್ಬೈಲ್ ಜಡ್ಡಿನಗದ್ದೆಯಿಂದ ಮಂಗಳೂರಿಗೆ ಹೋಗಿ ಅಲ್ಲಿ ಒಂದ್ ದಿವಸ ನಿಂತು ಕೆಲಸವನ್ನು ಮಾಡಿಸ್ಕೊಂಡು ಬರ್ಬೇಕಿತ್ತು. ಅಲ್ಲಿ ಅವರಿಗೆ ಇಲ್ಲದೇ ಇದ್ರೆ ಇವತ್ತೇನಾಗ್ತದೆ, ಉಡುಪಿಗೆ ಹೋಗ್ತಾರೆ, ಕೆಲಸ ಮುಗಿಸ್ಕೊಂಡು ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನ ಅಥವಾ ಸಾಯಂಕಾಲ ಮನೆಗೆ ಮುಟ್ಟುವಂತ ಬಂದ್ರೆ ಸರ್ಕಾರ ಮನೆ ಬಾಗಿಲಿಗೆ ಬಂದಂತಾಯ್ತು. ಜಿಲ್ಲಾ ಕೇಂದ್ರ ಆದ ಮೇಲೆ ಈಗ 3 ತಾಲೂಕುಗಳಿತ್ತು. ಅದರಲ್ಲಿ ನನ್ನ ಹುಟ್ಟೂರು ತವರೂರು ಕುಂದಾಪುರ, ಹುಟ್ಟೂರು ಕಾರ್ಕಳ. ನನ್ನನ್ನು ರಾಜಕೀಯವಾಗಿ ಬೆಳೆಸಿದ್ದು ಉಡುಪಿ ಜಿಲ್ಲೆ, ಅಂದಿನ ಉಡುಪಿ ಜಿಲ್ಲೆ ಬ್ರಹ್ಮಾವರ. 3 ತಾಲೂಕಿಗೆ ಸೇರಿದವನಂತ ಅವತ್ತು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹೇಳಿದೆ ನಾನು. ಇವತ್ತು 7 ತಾಲೂಕುಗಳಾಗಿದೆ. ಅಂದಿನ ಅಲ್ಲಿಯೂ ಜನರಿಗೆ ಮನೆ ಬಾಗಿಲಿಗೆ ಹೋಯ್ತು ತಾಲೂಕು ಕೇಂದ್ರ. ನನ್ನ ಇನ್ನೊಂದು ಪ್ರಶ್ನೆ ಇರುವಂತದ್ದು, ನಾವೆಲ್ಲ ಇದ್ದಾಗ ಪ್ರತಿ ಒಂದು ತಿಂಗಳಿಗೆ ಒಂದು ರಿವ್ಯೂ ಮೀಟಿಂಗ್ ಅನ್ನು ಮಾಡ್ತಾ ಇತ್ತು. ಶಾಸಕರಿದ್ದಾಗಲೂ ಮಂತ್ರಿ ಆಗಿದ್ದವರು ಮಾಡ್ತಾ ಇದ್ದೆ. ಜನ ಕಚೇರಿಗಳಿಗೆ ಹೋದಾಗ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಆಗದೇ ಇದ್ರೆ ಜನಪ್ರತಿನಿಧಿಗಳ ಜವಾಬ್ದಾರಿ ಆಗ್ತದೆ ಅಲ್ಲಿ ಹೋಗಿ ಮಾಡಿಸ್ಕೊಡುವಂಥದ್ದು. ಕೊನೆ ಪಕ್ಷ ದೂರವಾಣಿಯಲ್ಲಾದ್ರೂ ಅಧಿಕಾರಿಗಳಿಗೆ ಹೇಳುವಂತ ಕೆಲಸ ಆಗ್ಬೇಕಾಗ್ತದೆ. ಅದಾಗುದಿಲ್ಲ ಅಂತ ಪ್ರಶ್ನೆ ಇರಬಾರ್ದು, ಯಾವುದು ಆಗುದಿಲ್ಲ ಅಂತ ಪ್ರಶ್ನೆ ಇಲ್ಲ. ಕೆಲವೊಮ್ಮೆ ಕಾನೂನನ್ನು ತೊಡಕಂತ ಹೇಳ್ತಾರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿ ಹೇಳಿದಿಷ್ಟು, ಕಾನೂನು ಯಾರಿಗೋಸ್ಕರ ಇರುವಂತದ್ದು? ಕಾನೂನು ಇರುವಂತದ್ದು ಜನರಿಗೋಸ್ಕರ. ಕಾನೂನು ಜನರ ಕೆಲಸ ಮಾಡಿ ಅಡ್ಡ ಬಂದ್ರೆ ಅದನ್ನ ರಿಪೀಲ್ ಮಾಡಿ ಕೊಡ್ತೇನೆ ಅಂತ ಹೇಳಿದಂತದ್ದು ನಂಗೆ ಇನ್ನೂ ನೆನಪಿದೆ. ಅದಕ್ಕೋಸ್ಕರ ಪ್ರಥಮವಾಗಿ ನಾವು ನೋಡ್ಕೊಳ್ಬೇಕಾದ್ದು ಜನರ ಹಿತವನ್ನು. ಯಾವತ್ತೂ ನಾವು ಜನರ ಮಧ್ಯೆ ಇರ್ಬೇಕಾಗ್ತದೆ, ಜನರ ಸಮಸ್ಯೆಯನ್ನು ಕೇಳ್ಬೇಕಾಗ್ತದೆ, ಅದನ್ನ ಪರಿಹಾರವನ್ನು ಮಾಡೋದು ಒಂದು ಭಾಗ. ಆದ್ರೆ ಶಾಸಕನಾಗಿ ವಿಧಾನಸಭೆಯಲ್ಲಿ ಎಲ್ಲ ಇದರಲ್ಲಿ ಶಾಸನವನ್ನು ರಚನೆ ಮಾಡುವಾಗ ಭಾಗವಹಿಸಿದರೆ ಶಾಸಕನಾಗ್ತೇನೆ, ಇಲ್ಲಿದ್ರೆ ಕೇವಲ ಸದಸ್ಯ ಆಗ್ತೇನೆ. ಸಂಸತ್ನಲ್ಲೂ ಅಷ್ಟೇ, ಸಂಸತ್ನಲ್ಲಿ ಸಂಸದನಾಗಬೇಕಾದ್ರೆ ನೀವು ಸಂಸತ್ನಲ್ಲಿ ಎಲ್ಲ ವಿಷಯಗಳಲ್ಲಿ ಚರ್ಚೆಯಲ್ಲಿ ಭಾಗವಹಿಸಬೇಕಾಗ್ತದೆ. ಮತ್ತೆ ಸಂಸತ್ನಲ್ಲಿ ಸಹ ಕಾನೂನು ಸುವ್ಯವಸ್ಥೆ ಕಾನೂನನ್ನು ಮಾಡುವಾಗ ಭಾಗವಹಿಸಬೇಕಾಗ್ತದೆ ಅಂತ ಹೇಳ್ತಾ, ಅದಕ್ಕೋಸ್ಕರ ನಾನು ತಮ್ಮ ಹತ್ರ ಕೇಳೋದಿಷ್ಟೇ, ಹಿಂದೆ ಒಂದು 20 ತಿಂಗಳುಗಳ ಕಾಲ ಅವಕಾಶ ಸಿಕ್ಕಿತ್ತು ನನಗೆ. ಸಂಸತ್ನಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಚರ್ಚೆಯನ್ನು ಅವಕಾಶ ಸಿಕ್ಕಿದಾಗ ಮಾತಾಡಿದ್ದೇನೆ. ಮತ್ತೆ ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳ್ತೇನೆ ಜನಪ್ರತಿನಿಧಿಗಳದು. ನಾನು ಸಂಸದನಾಗಿ 2 ಜಿಲ್ಲೆ ಅಂದ್ರೆ ಇಡೀ ಕ್ಷೇತ್ರದ ಸುಮಾರು ಮುನ್ಸಿಪಾಲಿಟಿ ಮತ್ತು ಪಂಚಾಯತಿಗಳು 300-350 ಇತ್ತು. ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟು ಚರ್ಚೆಯನ್ನು ಅಲ್ಲಿ ಜನರೊಟ್ಟಿಗೆ ಚರ್ಚೆಯನ್ನು ಮಾಡಿದ್ದೇನೆ. ಒಂದು ವೇಳೆ 2 ವರ್ಷದಲ್ಲಿ ಅಷ್ಟು ಮಾಡ್ಲಿಕ್ಕಾದ್ರೆ 5 ವರ್ಷ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು ನನ್ನ ಪ್ರಕಾರ. ಈ ಭಾಗದಲ್ಲಿ ರೇಷನ್ ಕಾರ್ಡಿನ ಸಮಸ್ಯೆ ಇದ್ದಾಗ DC ಅವರು ಹತ್ರ ಚರ್ಚೆ ಮಾಡಿ ಹೇಳಿದೆ, ನನ್ನ ಅನುದಾನದಲ್ಲಿ ಎಲ್ಲ ಪಂಚಾಯತಿಗೆ ಕಂಪ್ಯೂಟರ್ ಪ್ರಿಂಟರ್ ಕೊಡ್ತೇನೆ ಅಂತ. ಪ್ರತಿ ಪಂಚಾಯತಿಗೆ ಕಂಪ್ಯೂಟರ್ ಮತ್ತು ಪ್ರಿಂಟರ್ ಕೊಟ್ಟು ಅತಿ ಶೀಘ್ರದಲ್ಲಿ ರೇಷನ್ ಕಾರ್ಡ್ ಕೊಡಿಸುವಂತ ವ್ಯವಸ್ಥೆ ಮಾಡಿದೆ. ಇದು ನಾವು ಮಾಡಬೇಕಾದ ಕೆಲಸ. ನಾವು ಏನು ಸ್ಪೆಷಲ್ ಇದನ್ನು ಗ್ರಾಂಟ್ ಅನ್ನು ತರಲಿಲ್ಲ, ನನ್ನ ಹತ್ರ ಇದ್ದ ಅನುದಾನವನ್ನು. ಯಾಕಂದ್ರೆ ಸಂಸದರಿಗೆ ವರ್ಷಕ್ಕೆ 5 ಕೋಟಿ ಅನುದಾನ ಇತ್ತು, ಅದರೊಟ್ಟಿಗೆ ಹಿಂದಿನ ಬಾಕಿ ಕೆಲವು 1 ಕೋಟಿ ಚಿಲ್ಲರೆ ಸಿಕ್ತು. ಇವೆಲ್ಲವನ್ನು ಉಪಯೋಗ ಮಾಡ್ಕೊಂಡು. ಆದ್ರೆ ನಾನ್ ಪ್ರಶ್ನೆ ಮಾಡುವಂತದ್ದು, ಮುಂದೆ ಬಂದಂತ ಸಂಸದರದ್ದು 10 ವರ್ಷಗಳ ಕಾಲ ಇದ್ದಲ್ಲ 60 ಕೋಟಿ ರೂಪಾಯಿ ಎಲ್ಲಿ ಅದನ್ನ ಖರ್ಚು ಮಾಡಿದ್ದಾರೆ ಅಂತ ಬೇಕಿದೆ ನಮ್ಗೆ.
ಕುಂದಾಪುರ ಪೇಟೆಗೆ, ಕಾರ್ಕಳಕ್ಕೆ ಮತ್ತೆ ಉಡುಪಿಗೆ ಕೇಂದ್ರದಿಂದ UGD under ground drainage ಸಿಸ್ಟಮಿಗೆ 40 ಕೋಟಿ ರೂಪಾಯಿಯನ್ನು ತಂದಿದ್ದೆ. ಅದನ್ನ ನಾನು ಹೇಳ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ಈಗ ಹೇಳ್ಬೇಕಾದ್ರೆ ಯಾವತ್ತು ಪರಿಸ್ಥಿತಿ ಏನಾಯ್ತಂದ್ರೆ, ನಾನು ಮಾಡಿದ್ದನ್ನ ನಾನು ಹೇಳ್ಕೊಳ್ಳದಿದ್ದೆ ತಪ್ಪು ಅನ್ನೋ ಭಾವನೆ ನನಗೆ ಬಂದ್ಬಿಡ್ತು. ಯಾಕಂದ್ರೆ ಫ್ಲೆಕ್ಸ್ ಹಾಕಿದ್ರೆ ಮಾತ್ರ ಜನರಿಗೆ ಗೊತ್ತಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಕುಂದಾಪುರ ಪೇಟೆ ಈಗ ಕುಡಿಯುವ ನೀರಿನ ವ್ಯವಸ್ಥೆ ನಮ್ಮನೆ ಹತ್ರ ಅಲ್ಲಿ ಬಾವಿ ಮಾಡಿದೆ, ಬಾವಿ ಇದೆ. ಅದಕ್ಕೊಂದು ಉಪ್ಪು ನೀರಿನ ಅಣೆಕಟ್ಟು ಮಾಡದೇ ಇದ್ದಿದ್ರೆ ಪ್ರಾಯಶಃ ಕುಂದಾಪುರಕ್ಕೆ ಮಧ್ಯದಲ್ಲಿ ಒಂದ್ಸಲಿ ಗೇಟ್ ತೆಗೆದಾಗ ಉಪ್ಪು ನೀರು ಬಂದು ದೊಡ್ಡ ಗಲಾಟೆ ಆಯ್ತು. ಅಲ್ಲಿ ಒಂದು ದೊಡ್ಡ ಬ್ಯಾರೇಜ್ ಕಮ್ ಬ್ರಿಡ್ಜ್, ಮೇಲೆ ಬ್ರಿಡ್ಜ್ ಕೆಳಗೆ ಡ್ಯಾಮ್ ಮಾಡದೇ ಇದ್ದಿದ್ರೆ ಅದು ಬಟನ್ ಒತ್ತಿದ ಕೂಡಲೇ ಗೇಟ್ ಓಪನ್ ಆಗುವಂಥದ್ದು, ರೇಡಿಯಲ್ ಗೇಟು. ಅದನ್ನು ಮಾಡದೇ ಇದ್ದಿದ್ರೆ ಕುಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿರುವ ಎಲ್ಲರಿಗೂ ಉಪ್ಪು ನೀರಿನ ಬರುವಂತ ಪರಿಸ್ಥಿತಿ ಇತ್ತು. 10 ಗ್ರಾಮಕ್ಕೆ, ಮತ್ತೆ ದಾರಿಯಲ್ಲಿ ಬರುವಂತ 10 ಗ್ರಾಮಗಳಿಗೆ. ಇಷ್ಟನ್ನ ಯಾವತ್ತು ನಾನು ಅದನ್ನ ಡ್ಯಾಮ್ ಅನ್ನ ಮಾಡುವಾಗ ನಾನು ಎಸ್ಟಿಮೇಟ್ ಕಮಿಟಿ ಚೇರ್ಮನ್ ಆಗಿದ್ದೆ. ಅಧಿಕಾರಿಗಳ ಹತ್ರ ಕೇಳಿದೆ, ಒಂದು ವೇಳೆ ನೀರನ್ನ ಎಡದಂಡೆ ಮತ್ತೆ ಬಡದಂಡೆ ಸೇರಿಸಿದ್ರೆ ಏನಾಗ್ಬೋದು, ತಿರುಗಿಸಿದಾಗ ಏನಾಗ್ಬೋದು ಅಂತ. ಏನಾಗುದಿಲ್ಲ, ಉಪ್ಪು ನೀರು ಎಲ್ಲಿವರೆಗೆ ಹೋಗ್ತದೆ ಕೇಳಿದೆ ನಾನು. ಅದು ಹಾಲಾಡಿ ದಾಟಿ ಹೋಗ್ತದೆ ಅಂತ ಹೇಳಿದ್ರು. ಹಾಲಾಡಿ ದಾಟಿ ಹೋಗಿದ್ರೆ ಕೇವಲ ಕುಂದಾಪುರ ಪೇಟೆಗಲ್ಲ, ಆ ಭಾಗದ ಎಲ್ಲ ಗ್ರಾಮದ ಬಾವಿಯಲ್ಲಿ ಸಹ ಉಪ್ಪು ನೀರು ಬರುವಂತ ಪರಿಸ್ಥಿತಿ ಇತ್ತು. ಕರಾವಳಿ ಅಭಿವೃದ್ಧಿ ಮಾಡ್ಲಿಕ್ಕೆ ಮೀನುಗಾರರದ್ದು ಡೀಸೆಲ್ ಮೇಲೆ ಕೇವಲ 35 ಪೈಸೆ ಸಬ್ಸಿಡಿ ಇತ್ತು. ಅದನ್ನ ತೆಗೆದು ಸಂಪೂರ್ಣ ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ಮಾಡ್ತಿದ್ದೆ. ಸಿದ್ದರಾಮಯ್ಯನವರು ಹಣಕಾಸು ಸಚಿವರಾಗಿದ್ದರು. ಈಗ ಪ್ರತಿಯೊಂದು ಮೀನುಗಾರರಿಗೆ 1 ಲೀಟರ್ ಮೇಲೆ 10 ರೂಪಾಯಿ ಸೇಲ್ಸ್ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗ್ತಾ ಇದೆ. ಆದ್ರೆ ನಮ್ಗೆ ಪೆಟ್ರೋಲ್ ಮತ್ತೆ ಡೀಸೆಲ್ ಇದು ರೇಟ್ ಕಮ್ಮಿ ಆಗ್ತದೆ ಅಂತ ಭಾವಿಸಿದ್ದೆ ನಾವು, ಅದು ಜಾಸ್ತಿ ಆಗ್ತಾ ಹೋಯ್ತು. 54 ಇದ್ದದೀಗ 103, ಸೆಂಚುರಿ ಹೊಡೆದಾಯ್ತು ನಾವು. ಆದ್ರೆ ಯಾರು ನೀವು ಪ್ರಶ್ನೆಯನ್ನೇ ಮಾಡ್ತಾ ಇಲ್ಲ. ಅದನ್ನು ಕೇಳ್ಬೇಕು, ಯಾಕೆ ಜಾಸ್ತಿ ಆಯ್ತು ಅಂತ. ಅದಲ್ಲದೆ ಇದ್ರೆ ಮುಂದೆ ವಿದೇಶದಿಂದ ಕಚ್ಚಾ ತೈಲ ಬರುವುದಕ್ಕೆ ಕಮ್ಮಿ ದರ ಆಗಿದೆ, ಇಲ್ಲಿ ಪೆಟ್ರೋಲ್ ಡೀಸೆಲ್ಗೆ ಜಾಸ್ತಿ ಆಗಿದೆ. ಕುಂದಾಪುರ ಪೇಟೆಯಲ್ಲಿ ಫ್ಲೈಓವರ್ ಬೇಕಂತ ಹೇಳಿದೆ, ಯಾಕಂದ್ರೆ ಈ ಒಂದು ಪೇಟೆ ಎರಡು ಭಾಗ ಆಗ್ಬಾರ್ದು ಅಂತ ಎಲ್ಲರೂ ನನ್ನ ಹತ್ರ ಕೇಳಿದ್ರು. ಈ ಒಂದು ಫ್ಲೈಓವರ್ ಮಾಡಿದ್ರಿಂದ ಊರು ಆಚೆಯಿಂದ ಈಚೆ ಕಾಣುವಾಗಾಯ್ತು. ಇಲ್ಲದೆ ಇದ್ರೆ ಇದು ಮಾತ್ರ ಅಲ್ಲ, ಬಸವ ಮೂರ್ಕೈದ ಅಂಡರ್ಪಾಸು, ಕೋಟೇಶ್ವರದ ಅಂಡರ್ಪಾಸು, ಯಾವ ದೊಡ್ಡ ವಾಹನ ಬರ್ತದೆ ಅದನ್ನು ಪಾಸ್ ಆಗುವಷ್ಟು ಹೈಟನ್ನ ಅಗಲವನ್ನ ಇಟ್ಟಂತದ್ದು. ಆದ್ರೆ ದುರಂತ ಇಲ್ಲಿ ಕಟ್ಪಾಡಿದ ಮತ್ತೆ ಇದು ಸರಿಪಡಿಸುವಂತ ವ್ಯವಸ್ಥೆ ಆಗಲಿಲ್ಲ. ಅಂದು ನಾವೆಲ್ಲ ಕೂತು ಅಲೈನ್ಮೆಂಟ್ ಅನ್ನು ನೋಡ್ಕೊಂಡು ಹೋಗ್ತಾ ಇತ್ತು. ಈಗ ಗಂಗೊಳ್ಳಿಯ ಬ್ರೇಕ್ ವಾಟರ್ ಒಂದು ಪೋರ್ಷನ್ ಈಗ ಕೋಡಿಯಲ್ಲಿ ಆಗಿದೆ. ಶರದ್ ಪವಾರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು 102 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ.
102 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ. ಅದರ ಮೇಲೆ ಕಾಂಕ್ರೀಟ್ ಹಾಕಿ ಸ್ಟ್ರೀಟ್ ಹರಿರಾಮ್ ಶಂಕರ್ SP ಇದ್ರು ಕಾಣಿ, ಸರ್ ನೀವೊಂದು ಲೈಟ್ ಹಾಕ್ಸಿ, ಇಲ್ಲದೆ ಇದ್ರೆ ಅದು ಇಲ್ಲಿಗಲ್ ಆಕ್ಟಿವಿಟೀಸ್ ಪ್ರಾರಂಭ ಆಗ್ಬಹುದು ಅಂತ. ಇವತ್ತು ಸ್ಟ್ರೀಟ್ ಲೈಟ್ ಹಾಕ್ಸಿದ್ರಿಂದ ಸಂಜೆ ಹೊತ್ತಿಗೆ ಜನ ವಾಯು ವಿಹಾರಕ್ಕೆ ಹೋಗ್ತಾರಲ್ಲ, ಎಷ್ಟು ಸಂತೋಷ ಪಡ್ತಾ ಇದ್ದಾರೆ ಅಂದ್ರೆ, ನಮ್ಗೆ ತೃಪ್ತಿ ಕೊಡುವಂಥದ್ದು ಏನ್ ಕೆಲಸವನ್ನು ಮಾಡಿದರೆ ಜನರಿಗೆ ಉಪಯೋಗ ಆದಾಗ ಅದು ಸಂಪೂರ್ಣ ತೃಪ್ತಿಯನ್ನು ಕೊಡ್ತದೆ. ಜನಪ್ರತಿನಿಧಿಗಳಿಗೆ ಬೇಕಾದಂಥದ್ದು ಕೊನೆ ಪಕ್ಷ ದುಡ್ಡಲ್ಲ, ತೃಪ್ತಿ. ನಮ್ಗೆ ತೃಪ್ತಿ, ಆ ದುಡ್ಡಿನ ಆಸೆ ಇಲ್ಲ. ಅದನ್ನ ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಾ, ಈಗ ತುಳು ನಿಘಂಟಿಗೆಲ್ಲ ಹಿಂದೆ ಮಂತ್ರಿ ಆಗಿದ್ದಾಗ ನಾನು ಅನುದಾನವನ್ನು ಕೊಡಿಸಿದ್ದೆ ಡಾಕ್ಟರ್ ಉಪಾಧ್ಯಾಯ ಮತ್ತೆ ಸುಶೀಲಾ ಉಪಾಧ್ಯಾಯ ಅವರಿಗೆ. ಮೊನ್ನೆ ಕುಂದ ಕನ್ನಡದ ಬಗ್ಗೆ ಪ್ರಾರಂಭ ಆಯಿತು. ಕುಂದ ಕನ್ನಡದ ಬಗ್ಗೆ ಚರ್ಚೆ ಪ್ರಾರಂಭ ಆದಾಗ ನಾನು ಆ ಸಭೆಯಲ್ಲಿ ಹೇಳಿದ್ದೆ, ಬೆಂಗಳೂರಿನ ಸಭೆಯಲ್ಲಿ ನಾನು ಮುಖ್ಯಮಂತ್ರಿಗಳು ಹೋಗಿ ಬೇಡಿಕೆ ನೀಡ್ತೇನೆ ಅಂತ. ಮತ್ತೆ ಮಂಗಳೂರಿನ ವಿಶ್ವವಿದ್ಯಾಲಯದ ಸಿಂಡಿಕೇಟ್ನಲ್ಲಿ ಅನುಮೋದನೆ ಕೊಡ್ತಿದೆ ಕುಂದ ಕನ್ನಡಕ್ಕೆ ಒಂದು ಅಧ್ಯಯನ ಪೀಠ ಮಾಡುವುದು ಅಂತ. ನಮ್ಮ ಸ್ನೇಹಿತರು ಕೆಲವರು ಇಲ್ಲೇ ಇದ್ದಾರೆ, ಸತೀಶ್ ಅವರೆಲ್ಲ, ಅವರೆಲ್ಲ ಬೆಂಗಳೂರಿನ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಅದಕ್ಕೆ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಹತ್ರ ಪತ್ರವನ್ನು ಕೊಟ್ಟೆ. ಕೊಟ್ಟು ಕೂಡಲೇ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡುವುದಂತ ಬರದೇ ಬಿಟ್ರು ಅವರು. ಆದ್ರಿಂದ ಕುಂದ ಕನ್ನಡಕ್ಕೆ ಅಧ್ಯಯನವನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆ ಆಗಿದೆ. ಭಾಷೆಯ ಮೇಲೆ ಇಡ್ತಾ ಇರ್ಬೇಕಾಗಿ, ಭಾಷೆಯ ಬಗ್ಗೆ ಹೆಚ್ಚು ಅಧ್ಯಯನವನ್ನು ಮಾಡುವಂತದ್ದು ಕೆಲಸ ಆಗ್ಬೇಕಾಗ್ತದೆ ಅಂತ ಹೇಳ್ತಾ, ಕುಂದಾಪುರ ಮತ್ತು ಇಡೀ ಅವಿಭಾಜ್ಯ ಜಿಲ್ಲೆ, ನಾವು ಅವಿಭಾಜ್ಯ ಜಿಲ್ಲೆ ಆಡಳಿತಾತ್ಮಕವಾಗಿ ಬೇರೆ ಆಗಿದ್ದೇವೆ ಬಿಟ್ರೆ ಭಾವನಾತ್ಮಕವಾಗಿ ಇವತ್ತಿಗೂ ಒಂದೇ ಇದ್ದೇವೆ ನಾವು. ಅದರ ಬಗ್ಗೆ ಎರಡು ಅಭಿಪ್ರಾಯ ಇಲ್ಲ. ತುಳುವನ್ನು 8th schedule ಸೇರಿಸ್ಬೇಕಂತ ಡೆಲ್ಲಿಯಲ್ಲಿ ಒಂದು ಕೆಲವು ಮೀಟಿಂಗ್ ಅನ್ನು ಮಾಡಿತ್ತು ನಾವು. ಅದನ್ನ ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರ ಮನೆಯಲ್ಲೇ ಮಾಡಿತ್ತು ನಾವು ಮೀಟಿಂಗ್ ಅನ್ನ. ಅದಕ್ಕೆ ಖರ್ಗೆ ಅವರು ಬಂದಿದ್ರು, ಅನಂತ್ ಕುಮಾರ್ ಅವರು ಬಂದಿದ್ರು, ಎಲ್ಲರೂ ಬಂದಿದ್ರು. ಅದರಿಂದ ಈ ಒಂದು ಕೆಲಸವನ್ನ ನಾವು ಮಾಡ್ಬೇಕು. ಕೊನೆಯದಾಗಿ ಒಂದು ಮಾತನ್ನ ಮತದಾರರ ಹತ್ರ ನನ್ನ ಬೇಡಿಕೆಯನ್ನು ಇಡ್ಬೇಕಲ್ವಾ. ನಾನು ಕೇವಲ 2 ವರ್ಷಗಳ ಕಾಲ ಸಂಸದನಾಗಿದೆ, ಅದರಲ್ಲಿ ಕೆಲಸ ಮಾಡ್ಲಿಕ್ಕೆ ಸಿಕ್ಕಿದ್ದು 20 ತಿಂಗಳು. ನಿರಂತರವಾಗಿ ಜನರ ಮಧ್ಯದಲ್ಲಿದ್ದೆ, ಜನರ ಸಮಸ್ಯೆನ ಫೋನ್ನ ಮುಖಾಂತರ ಆದ್ರೂ ಕೇಳಿ ವಾಪಸ್ ಮಾಡಿ ಹೇಳ್ತಾ ಇದ್ದೆ. ಆದರೆ 10 ವರ್ಷಗಳ ಕಾಲ ಸಂಸದರು ಬರ್ಲಿಲ್ಲ ಅಂತ ಏನು ಮೊನ್ನೆ ಚರ್ಚೆ ಆಯ್ತಲ್ಲ, ಅದಕ್ಕೆ ನಂದು ಪ್ರಶ್ನೆ ಇಷ್ಟೇ. ನಾಯಕರ ಹೆಸರಲ್ಲಿ ಮತವನ್ನ ಕೇಳಿ ಗೆದ್ದು ಹೋದಾಗ ಅವರು ಗೆದ್ದವರಿಗೆ ಮನಸ್ಸಿಗೆ ಬರ್ತದೆ ಏನಂದ್ರೆ, ನಂಗೆ ಕೊಟ್ಟದ್ದೆಲ್ಲ ಓಟು ನಾಯಕರಿಗೆ ಕೊಟ್ಟದ್ದು, ನಾನು ಕೆಲಸ ಮಾಡದೇ ಇದ್ರು ಮುಂದಿನ ಚುನಾವಣೆ ನಾಯಕರ ಹೆಸರಲ್ಲಿ ಪುನಃ ಓಟ್ ಸಿಗ್ತದೆ. ಅದಾಯ್ತು, ಎರಡನೇ ಬಾರಿ ಪುನಃ ಮತವನ್ನು ಕೊಟ್ಟು ಗೆಲ್ಸಿದ್ರು.
ಅದಕ್ಕೆ ನಾವೆಲ್ಲ ಆಗಲ್ಲ, ಜನರ ಮಧ್ಯದಲ್ಲಿ ನಿಂತು ಜನರ ಕೆಲಸವನ್ನು ಮಾಡಿ ಮುಂದಿನ ಚುನಾವಣೆಗೆ ಬರುವಾಗ ನಾವು ಲೆಕ್ಕವನ್ನು ಕೊಡ್ಬೇಕು. We are accountable ಅಂತ. ನಾವು ಜನರಿಗೆ ನಾವು ಏನನ್ನ ಮಾಡಿದ್ವಿ ಅಂತ ತೋರಿಸಿದ್ರೆ ಕೆಲವೊಮ್ಮೆ ಅದಕ್ಕೆ ಓಟ್ ಸಿಗದೆ ಇರ್ಬೋದು, ಆದ್ರೆ ಆ ತೃಪ್ತಿ ಅನ್ನುವಂಥದ್ದು ಶಾಶ್ವತ. ಇದೆಲ್ಲ ಆ ಸ್ಥಾನ ತಾತ್ಕಾಲಿಕ. ಅದನ್ನ ಅರ್ಥವನ್ನು ಮಾಡಿಕೊಂಡ್ರೆ ಪ್ರತಿಯೊಬ್ಬ ಜನಪ್ರತಿನಿಧಿ ಇವತ್ತು ಸಹ ಯಾರು ಮತವನ್ನ ಕೇಳ್ತಾರೆ ಅವರ ಹೆಸರಿನಲ್ಲಿ ಮತವನ್ನ ಕೇಳಬೇಕು. ಅವ್ರ ಹಿಂದೆ ಏನನ್ನ ಮಾಡಿದ್ದಾರೆ, ಮುಂದೆ ಏನನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಷನ್ ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡಿದ್ದೇನೆ, ಏನನ್ನ ಮಾಡ್ತೇನೆ ಮುಂದೆ ಅಂತ. ಇಲ್ಲಿ ಒಂದು ಉಡುಪಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಆಗಬೇಕು, ಅದಕ್ಕೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು, ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು, ಪರಿಸರ ಸ್ನೇಹಿ ಒಂದು ಉದ್ದಿಮೆಗಳು ಬರಬೇಕು. ಸಣ್ಣ ಪುಟ್ಟದಾದ್ರೂ ಅಡ್ಡಿಲ್ಲ, ಪರಿಸರ ಸ್ನೇಹಿ ಉದ್ಯಮಿಗಳು ಬಂದಾಗ ಉದ್ಯೋಗ ಸೃಷ್ಟಿ ಆಗ್ತದೆ, ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ. ನಮ್ಮ ಮಕ್ಕಳಿಗೆ ಕೆಲಸ ಹುಡ್ಕೊಂಡು ಬೇರೆ ರಾಜ್ಯಕ್ಕೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಊರಿನಲ್ಲಿ ಸಿಕ್ಕಿದ್ರೆ ಪಾಪ ತಂದೆ ತಾಯಿಂದರಾರು ಮಕ್ಕಳೊಟ್ಟಿಗೆ ಇಲ್ಲದಿದ್ರೆ ಓಲ್ಡ್ ಏಜ್ ಹೋಮಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಇಂಥದನ್ನೆಲ್ಲ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ ನಾವು. ಪ್ರವಾಸೋದ್ಯಮ ಒಂದು ಖಂಡಿತ ನಮ್ಮ ಕರಾವಳಿ ಬಹಳ ಕೋಸ್ಟಲ್ ಟೂರಿಸಂ, ಇನ್ನೊಂದು ಟೆಂಪಲ್ ಟೂರಿಸಂ. ಬರೇ ದೇವಸ್ಥಾನ ದೇವರ ಹೆಸರಿನಲ್ಲಿ ಮತವನ್ನು ಕೇಳುವುದಲ್ಲ, ದೇವಸ್ಥಾನದ ಬಗ್ಗೆ ನಾವು ಏನು ಮಾಡಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಆದ್ರೆ ದೇವಸ್ಥಾನವನ್ನ, ಧಾರ್ಮಿಕ ಭಾವನೆಯನ್ನ ಚುನಾವಣೆಯ ಒಟ್ಟಿಗೆ ಬೆರೆಸಬಾರದು. ನಾವು ಸಹ ದೇವಸ್ಥಾನಗಳನ್ನು ಕಟ್ಟಿದ್ದೇವೆ, ರಾಮ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದೇವೆ. ಅದೇ ನಾವು ಹೇಳ್ಕೊಳ್ಳಿಲ್ಲ. ಇದನ್ನು ಹೇಳ್ಕೊಳ್ಳದೆ ಇರುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಅದಕ್ಕೋಸ್ಕರ ನಾನು ತಮ್ಮ ಹತ್ರ ಹೇಳ್ತೇನೆ, ಮುಂದೆ ತಾವು ಒಂದೇ ದಿವಸ ಇರೋದು, ನಿಮ್ಮೂರಿನ ಮತದಾರರ ಹತ್ರ ಇದ್ರ ಬಗ್ಗೆ ಹೆಚ್ಚಿನ ಗಮನ ಚರ್ಚೆಯನ್ನು ಮಾಡಿ, ನಾಡಿದ್ದು ಸಂಜೆ ಮತದ ಕೊನೆಯ ಮತ ನಿಮ್ಮ ಪೆಟ್ಟಿಗೆಯೊಳಗೆ, ನಿಮ್ಮ ಊರಿನ ಪೆಟ್ಟಿಗೆಯೊಳಗೆ ಬೀಳುವವರೆಗೆ ನೀವು ಅಲ್ಲಿ ಮತದ ಕೇಂದ್ರದ ಹತ್ರ ಕಾಯ್ಬೇಕಾಗ್ತದೆ. ಕಾರಣ ಇಷ್ಟೇ, ನಂಗೆ ಗೊತ್ತಿಲ್ಲ ಸತ್ಯ ಏನು ಅಂತ. ಒಂದು ಕೇಸ್ ಸುಪ್ರೀಂ ಕೋರ್ಟ್ ನಲ್ಲಿ ಇದೆ, ಒಂದು ಕೇರಳದಲ್ಲಿ ನಡೆದಂತ ಘಟನೆ. ಕಾಂಗ್ರೆಸ್ ಒತ್ತಿದ ಬಟ್ನು ಬಿಜೆಪಿ ಲೈಟ್ ಆಯಿತು ಅಂತ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ನಂಗೆ ಗೊತ್ತಿಲ್ಲ. ಆದ್ರೆ ಪ್ರತಿಯೊಬ್ಬರು ಮತ ಬಟನ್ ಅನ್ನು ಒತ್ತುವಾಗ ಅದನ್ನು ಸರಿಯಾಗಿ ನೋಡಿ ಅಂತ. ನೀವು ಒತ್ತಿದ ಬಟನ್ ಎದುರಿಗೆ ಲೈಟ್ ಬಂದಿದ್ಯಾ, ಅದು ಬೇರೆ ಬಂದಿದ್ಯಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಗೃತರಾಗಿ ಅಂತ ಹೇಳ್ತಾ, ಒಂದ್ ವೇಳೆ ಅಂತದಾದ್ರೆ ಹಿಡ್ಕೊಂಡೇ ಆಫೀಸರ್ನ ಕರೀರಿ, ಅವ್ರಿಗೆ ತೋರಿಸಿ ಕಂಪ್ಲೇಂಟ್ ಅನ್ನು ಬರೆದು ಬಂದರೆ ಮುಂದೆ ಪ್ರಕ್ರಿಯೆ ನಿಲ್ಲಿಸುವಂತ ಸಾಧ್ಯತೆಗಳು ಜಾಸ್ತಿ. ಅದಕ್ಕೋಸ್ಕರ ತಮ್ಮೆಲ್ಲರ ಕಳಕಳಿಯಿಂದ ಕೇಳ್ಕೊಳ್ಳುವಂಥದ್ದು, ಮುಂದಿನ ಒಂದು ದಿವಸ ಬಿಟ್ಟು 26ನೇ ತಾರೀಕಿಗೆ ತಾವೆಲ್ಲ ತಮ್ಮ ಬಂಧು ಬಳಗ ಎಲ್ಲರ ಹತ್ರ ಕಾಂಗ್ರೆಸ್ ಹಸ್ತದ ಚಿಹ್ನೆಗೆ ಮತವನ್ನು ಕೊಟ್ಟು ನನ್ನನ್ನು ಗೆಲ್ಲಿಸಬೇಕು ಅಂತ ಕಳಕಳಿಯಿಂದ ಕೇಳ್ಕೊಂತ, ಆ ಬ್ಯಾಲೆಟ್ ಪೇಪರ್ ನಲ್ಲಿ ನನ್ನ ಹೆಸರು ಎರಡನೇ ಕ್ರಮಾಂಕದಲ್ಲಿದೆ. ಎರಡನೇ ಕ್ರಮಾಂಕದಲ್ಲಿ ನನ್ನ ಹೆಸರಿದೆ. ನನ್ನ ಹೆಸರಿನ ಎದುರಿಗೆ ಒಂದು ಹಸ್ತದ ಚಿಹ್ನೆ ಇದೆ. ಅದರೊಟ್ಟಿಗೆ ಇನ್ನೊಂದು ಕೋರಿಕೆ ಸಹ ಇದೆ ನಂದು. ಯಾವತ್ತು ಆ ಬ್ಯಾಲೆಟ್ ನಲ್ಲಿ ಯಾರ ಹೆಸರಿದೆ ಅಲ್ಲ, ಅವರು ಮಾತ್ರ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡುವಂತದ್ದೊಂದು ಅರ್ಥ ಮಾಡ್ಕೊಳ್ಬೇಕು. ನಾಯಕರ ಹೆಸರು ಬರ್ಲಿಲ್ಲ ಬ್ಯಾಲೆಟ್ ಪೇಪರ್ ನಲ್ಲಿ. ನಾವು ಇಲ್ಲಿ ಸ್ಪರ್ಧೆ ಮಾಡಿದವ್ರದ್ದು ಮಾತ್ರ ಹೆಸರಿರುವಂತದ್ದು. ಅದನ್ನ ಎಲ್ರಿಗೂ ತಿಳಿಸ್ಬೇಕಾಗ್ತದೆ. ನಾಯಕರು ನಿಲ್ಲುವಂಥದ್ದು ವಾರಣಾಸಿಯಲ್ಲಿ ನಿಲ್ಬಹುದು, ಅಲ್ಲಿ ಮಾತ್ರ ಅವರಿಗೆ ಮತವನ್ನು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಬಿಟ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದನ್ನ ಪ್ರತಿಯೊಬ್ಬರ ಗಮನಕ್ಕೆ ತನ್ನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.